ಮಾರ್ಷಲ್ಗಳೊಂದಿಗೆ ಸಹಕಾರ ಕೊಟ್ಟು ಜನಜಂಗುಳಿಯಲ್ಲಿ ಜೇಬುಗಳ್ಳರ ಕರಾವಳಿ ಮೊಬೈಲ್ ಕಳ್ಳರು ಕೂಡ ಇದ್ದಾರೆ.
ಹಾ, ಯಾರು ಇಲ್ಲ
ತಳ್ಳಾಟ ನೂಕಾಟ ಮಾಡದೆ ಶಾಂತಿಯಿಂದ ಸಂಭ್ರಮಿಸಿ ಪ್ರತಿ ಒಬ್ಬರು ಕೂಡ ಸ್ವಚ್ಛತೆಯನ್ನ ಕಾಪಾಡಿ. ಈ ಸ್ವಚ್ಛತೆ ಬಗ್ಗೆ ನಮ್ಮ ಪುನೀತ್ ರಾಜ್ಕುಮಾರ್ ಏನ್ ಹೇಳ್ತಾರೆ ಗೊತ್ತಾ?
ತುಂಬಾ ಮುಖ್ಯವಾದ ಏನಂದ್ರೆ, ನಾವು ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ, ಬೈಕಲ್ಲಿ ಇರ್ಬೋದು, ಕಾರ್ನಲ್ಲಿ ಇರ್ಬೋದು, ನಡ್ಕೊಂಡು ಹೋಗ್ಬೇಕಾದ್ರೆ ಇರ್ಬೋದು, ದಯವಿಟ್ಟು ಯಾವುದೇ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಉಗುಳಬೇಡಿ, ಉಗಿಬಾರ್ದು. ಯಾಕಂದ್ರೆ ನಾವು ಉಗಿದ್ರೆ ಅದ್ರ ಮೂಲಕ ಇನ್ನೊಂದಷ್ಟು ವೈರಸ್ಗಳು ಫಾರ್ಮ್ ಆಗ್ತದೆ. ಹಾಗಾಗಿ ದಯವಿಟ್ಟು ರಸ್ತೆಗಳಲ್ಲಿ ಉಗಿಯೋದನ್ನ ಅವಾಯ್ಡ್.
ನೋಡಿ, ಇವಾಗ ಲೈವ್ ಹೋಗಿ.
ಸ್ವಲ್ಪ ವೈರಸ್ಗಳ ಮೇಲೆ ಇನ್ನೊಂದು ಏನಂದ್ರೆ, ನಮ್ಮ
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಇವತ್ತು ನಾನಿದ್ದೀನಿ ಕಡ್ಲೆಕಾಯಿ ಪರ್ಸೆ ಗಾಂಧಿ ಬಜಾರ್ ಹತ್ರ. ಫುಲ್ ಫೇಮಸ್ ಇದು. ಇವತ್ತು ಇಲ್ಲಿ ತುಂಬಾ ಜನ ಬಂದು ಸೇರಿದ್ದಾರೆ, ಸಂಡೇ ಆಗಿರೋದ್ರಿಂದ.
ಪರಿಶುದ್ಧವಾದ ಜಾತ್ರೆಗೆ ಎಲ್ಲರೂ ಸಹಕಾರ.
ನೋಡಿ
ಮೈ ಮೇಲೆ ಧರಿಸುವ ಒಡವೆ ಬಗ್ಗೆ ವೃದ್ಧರಿಗೆ, ಮಕ್ಕಳ ಕೊರಳಿಗೆ ಬದಲಾಟ ಮತ್ತು ದೂರವಾಣಿ ಇರುವಂತಹ
ಫ್ರೆಂಡ್ಸ್, ಇಲ್ಲಿಂದ ಕಡಲೆಕಾಯಿ ಜಾಸ್ತಿ ಸ್ಟಾರ್ಟ್ ಆಗುತ್ತೆ. ಕಡಲೆಕಾಯಿ ಪರ್ಸಲ್ಲಿ ಕಡಲೆಕಾಯಿಗಿಂತ ಬೇರೆ ಐಟಮ್ಗಳೇ ಜಾಸ್ತಿ ಸೇಲ್ಸ್ ಆಗ್ತಿದೆ ಅಂತ ಹೇಳ್ಬೋದು. ನೋಡಿ, ಕಡಲೆಕಾಯಿ ಮಾತ್ರ ಸ್ವಲ್ಪ ಅಂದ್ರೆ ಸ್ವಲ್ಪ ಜನ ಅಷ್ಟೇ ಇಕ್ಕಿರೋದು. ಯಾರ್ಯಾರು ಲೈವ್ ನೋಡ್ತಾ ಇದ್ರೆ ಎಲ್ಲರೂ ಲೈಕ್ ಮಾಡಿ. ಇದು ಬೆಂಗಳೂರಿನ ಗಾಂಧಿ ಬಜಾರ್ಲಿರುವ ದೊಡ್ಡ ಗಣೇಶನ ದೇವಸ್ಥಾನದ ಹತ್ರ ಕಡಲೆಕಾಯಿ ಪರಿಷೆ ನಡೆಯುತ್ತಾ ಇರ್ಬೋದು. ಎಲ್ಲ ಕಡಲೆಕಾಯಿ ಶಾಪಿಂಗ್ ಮಾಡೋಕ್ಕಿಂತ ಬೇರೆ ಎಲ್ಲ ಶಾಪಿಂಗು ಜಾಸ್ತಿ ನಡೀತಾ ಇದೆ. ಕಡಲೆಕಾಯಿ ಮಾತ್ರ ಹೆಸರಿಗೆ, ಬೇರೆ ಎಲ್ಲ ಶಾಪಿಂಗ್ ಜೋರಾಗಿ ನಡೀತಾ ಇದೆ ನೋಡಿ ಇಲ್ಲಿ. ಮತ್ತೆ ಅಲ್ಲಿ ಕೆಲವೊಂದು ಗೇಮ್ಸ್ಗಳೆಲ್ಲ ಇದೆ ನೋಡಿ. ಎಲ್ಲ ಇಲ್ಲಿ ಹಸಿ ಕಡಲೆಕಾಯಿನೂ ಇದೆ, ಮತ್ತೆ ಹುರ್ದಿರೋ ಕಡಲೆಕಾಯಿನೂ ಇದೆ. ಕೆಲವು ಕಡಲೆಕಾಯಿ ಆಲ್ರೆಡಿ ಮೊಳಕೆನೂ ಕೂಡ ಬಂದ್ಬಿಟ್ಟಿದೆ.
ಮಾಡ್ಕೊಂಡು ಹೋಗೋಣ ಬಾ.
ಎಷ್ಟು ಸೇರು
30, 50.
ನೋಡಿ, 30 ರೂಪಾಯಿ ಅಂತ ಸೇರು, 50 ರೂಪಾಯಿ ಸೇರು. ಸೇರು ಪಾವ್ ಥರ ಇದೆ. ಮೊದಲು ಹಳೆ ಕಾಲದಲ್ಲಿ ಬರ್ತಾ ಇರೋ ಥರ ಸೇರಿಲ್ಲ. ಕೇವಲ ಹೋಗ್ತೀರಾ ಅಲ್ಲಿ ದೇವಸ್ಥಾನಕ್ಕೆ? 1 ಅವರ್ ಆಗುತ್ತೆ ದೇವಸ್ಥಾನದ ಒಳಗಡೆ ಹೋಗಿ ಬರೋದು ಆಗುತ್ತೆ.
ಬಾ ಬಾ ಮುಂದೆ ಬಾ.
ಏನು ಜಗಳ ನಿಮ್ದು?
ಒಳಗಡೆ ಹೋಗಿ ಬರೋಣ ದೇವಸ್ಥಾನಕ್ಕೆ. ಹೋಗೋಣ ದೇವಸ್ಥಾನಕ್ಕೆ, ರಶ್ ಇರುತ್ತೆ, 1 ಅವರ್ ಆಗುತ್ತೆ
ಏನು 1 ಅವರ್ ಆಗಲ್ಲ, ಬೇಡ ಎಲ್ರು.
ನೋಡು.
ಇಲ್ಲಿಂದ ಹಿಂಗ್ ಹೋದ್ರೆ ದೇವಸ್ಥಾನ. ಅದೇ ತಾನೇ?
ಸರಿ,
ಹ್ಮ್, ಏನಾಗಲ್ಲ ಕಣಲಿ.
ಚಪ್ಪಲಿ ಅಲ್ಲೇ ಬಿಡೋಣ.
ಚಪ್ಪಲಿ ಇಲ್ಲೇ ಬಿಡ್ಬೇಕು.
ಓಕೆ ಫ್ರೆಂಡ್ಸ್, ಇವಾಗ ದೊಡ್ಡ ಗಣೇಶನ ದರ್ಶನ ಮಾಡೋಣ. ಹಂಗೆ ಲೈವಲ್ಲಿರಿ, ಶೇರ್ ಮಾಡಿ ಆದಷ್ಟು ವಿಡಿಯೋನ.
ಅಲ್ಲಿ ದುಡ್ಡು ಕೊಟ್ಬಿಟ್ಟು ಇಕ್ಬಿಡೋಣ ನಾವು.
ಮತ್ತೆ ಅಲ್ಲಿ ಜೈಂಟ್ ವೀಲ್ ಎಲ್ಲ ಕಾಣಿಸ್ತೈತೆ.
ದೇವಸ್ಥಾನದ ಒಳಗಡೆನೆ ಐತೆ. ಇಲ್ಲ, ಈ ಕಡೆ ಈಚೆ ಐತೆ.
ಒಳಗಡೆನೆ ಅಲ್ಲ, ಡ್ರ್ಯಾಗನ್ ಐತೆ ಐತೆ ಡ್ರ್ಯಾಗನ್ ಡ್ರ್ಯಾಗನ್ ಐತೆ
ಎಲ್ಲಿ
ಹಾ, ಅಲ್ಲೇ ಹೋಗಿ ಆಟ ಆಡೋಣ.
ಎಲ್ಲಿ ಡ್ರ್ಯಾಗನ್?
ಅಲ್ಲಿ ಲೈಟ್ ಹಾಕೋರು.
ಹಾಯ್ ಮಾಡು.
ಹಾಯ್ ಹಲೋ ಫ್ರೆಂಡ್.
ಎಲ್ಲಿ ಬಂದಿದ್ದೀರಿ? ಎಲ್ಲಿ ಬಂದಿದ್ದೀವಿ?
ಹಾ, ಕಡಲೆಕಾಯಿ ಪೆಸ.
ಎಲ್ಲಿ ಬಂದಿದ್ದೀವಿ? ಕಡಲೆಕಾಯಿ ಪರ್ಸೆ. ಜೋರಾಗಿ ಮಾತಾಡು.
ಹಾಯ್.
ಓಕೆ, ಇವಾಗ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಕ್ಕೆ ಕ್ಯೂ ನಿಂತಿದ್ದೀವಿ. ಇವಾಗ ಒಳಗಡೆ ಹೋಗ್ಬೇಕು.
ಮತ್ತೆ ಡ್ರ್ಯಾಗನ್
ಇವಾಗ ಸ್ವಲ್ಪ ಕಮ್ಮಿ ಇದ್ದಾರೆ ದೇವ್ರ ದರ್ಶನ ಮಾಡೋಕೆ, ಎಲ್ಲ ಶಾಪಿಂಗ್ ಅಲ್ಲಿ ಬ್ಯುಸಿ ಆಗಿದ್ದಾರೆ. ಅಲ್ಲೇ ಚಪ್ಪಲಿ ಅಲ್ಲೇ ಕೊಡ್ಬೋದಲ್ಲ.
ದೇವಸ್ಥಾನದ ಒಳಗಡೆ ಇದೆ.
ಹಾ, ಇಲ್ಲೇ ಆಯ್ತಲ್ಲ.
ಅಲ್ಲ, ಅಲ್ಲಿ ಒಳಗಡೆ ಹೋದ್ರೆ ಒಳಗಡೆ ಇಲ್ಲ ನೋಡ್ದ ಅಲ್ಲಿ. ಏ ಇಲ್ಲ, ನಿಂತ್ಕೊಳ್ಳು. ಅಮ್ಮನ್ ಕಳ್ಸೆ.
ಏ, ಕಚ್ಚಾಡ್ಬೇಡ್ರಿ ನೀವಿಬ್ರೆ, ಸುಮ್ನೆ
ನೋಡಿ ನೋಡಿ, ಇಲ್ಲ ನೋಡು.
ಇರು ಇರು.
ನಡೀರಿ, ಇಲ್ಲೇ ಎಲ್ಲಿರುತ್ತೆ? ಚಪ್ಪಲಿ ಅಲ್ಲಿ ಒಟ್ಟಿಗೆ ಬಿಡೋಣ ಮತ್ತೆ. ಪುನಃ ಇಲ್ಲಿ ಬಂದು ಎತ್ಕೊಳಕ್ಕಾಗುತ್ತಾ? ಹಾ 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 ನೋಡಿ.
ಫುಲ್ ಜಾಸ್ತಿ ಜನನೇ ಸೇರಿದ್ದಾರೆ ಅನ್ಬೋದು. ಇವಾಗ ಫುಲ್ ತಿರ್ಗಾಡಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಜನ ಸೇರಿದ್ದಾರೆ. ಕೊಟ್ಟಿಗೆ ಬಿಟ್ಬಿಡು, ಕೊಟ್ಟಿಗೆ ಬಿಡು ಅಲ್ಲಿ. ನಂಬರ್ ನೋಡ್ಕೊ ಯಾವ್ದು.
ಫೋನ್ ನಂಬರ್ ನಾವ ಹೇಳ್ಬೇಕಲ್ಲಿ. ಮಾವ ಬಿಡಿ. ಬಿಡೋದು
ಎಲ್ಲ ಬಿಡು, ಒಟ್ಟಿಗೆ ಬಿಡು. 1, 2, 3, 4, 5, 6, 6 ಜನ. 6.
ಆ ಚೀಟಿ ಇಸ್ಕೊಂಡ್.
ಅವ್ರು ಕರಿ.
ಸಾಕು ನೋಡು, ಸಾಕು.
ಅಂಕಲ್ ಅಂಕಲ್ ಕೂಗೆ. ಅಂಕಲ್ ಇಲ್ಲಿ
ಎಲ್ಲ ಎತ್ಕೊಳ್ಳಿ, ಫಸ್ಟ್ ಕೊಟ್ಬಿಡೋಣ ಸರ್. ಇದು ಎತ್ಕೊಳ್ಳಿ.
6 ಇದೆ.
ನೀವು ಹೋಗಿ ಮುಂದೆ ಹೋಗಿ, ಇಸ್ಕೊ ಬರ್ತೀನಿ. ಇಲ್ಲಿ ನಂಬರ್ 6.
177
6 6.
6. विचार है ना आपका?
ನಡಿ ನಡಿ.
ಎಸ್, ಇವಾಗ ದೊಡ್ಡ ಗಣೇಶನ ದೇವಸ್ಥಾನದ ಹತ್ರ ಹೋಗ್ತಾ ಇದೀವಿ ಒಳಗಡೆ. Family full.
ಬನ್ರಿ, ಇರಲ್ಲ ಬರ್ರಿ. ಪಾಕೆಟ್ ಅಲ್ಲಿ ಇಟ್ಕೊಳ್ಳಿ ಫೋನ್, ಪಾಕೆಟ್ ಅಲ್ಲಿ ಇಟ್ಕೊಳ್ಳಿ. ಅಕ್ಕ ಕೊಡೋದ್ ಸರಿಯಾಗಿಲ್ಲ ಅಕ್ಕ.